ಎಲ್ಲರಿಗೂ ನಮಸ್ಕಾರ. ಇವತ್ತು ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಚಿಕನ್ ರೆಸಿಪಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಾನು ನನ್ನ ಮಕ್ಕಳಿಗೆ ಇಷ್ಟ ಅಂತ ಬಿರಿಯಾನಿ ಮಾಡಿದ್ದೆ, ಹಾಗೆ ಚಿಕನ್ ಸುಕ್ಕ ಮಾಡಿದ್ದೀನಿ ನೋಡಿ. ಅಂದರೆ ಚಿಕನ್ ಫ್ರೈ ಮತ್ತು ಚಿಕನ್ ಸಾರು, ಆಮೇಲೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಕೋಸಂಬರಿನ ಮಾಡಿದ್ದೀನಿ, ಅಂದರೆ ರಾಯ್ತ ಅಂತಾರೆ, ಅದನ್ನು ಮಾಡಿದ್ದೀನಿ ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಇದೆ ನೋಡಿ, ನೀಡಿರೋ ತಟ್ಟೆ ಯಾವ ರೀತಿ ಇದೆ ಅಂತ ನೋಡ್ಬೋದು ನೀವು. ಸೊ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನಾನು ಇಲ್ಲಿ ಬಂದುಬಿಟ್ಟು ನಾನು ಒಂದು ಕೆ ಜಿ ಚಿಕನನ್ನು ತೊಗೊಂಡಿದ್ದೀವಿ ನೋಡಿ. ಇದು ಪರ್ತಾಗಿದೆ, ಒಂದು ಹಾಫ್ ಕೆ ಜಿ ಅದು ಬಿರಿಯಾನಿಗೆ, ಅದು ನಾನು ಬೇರೆ ಸಪ್ರೇಟಾಗಿ ಮಾಡಿಟ್ಟಿದ್ದೀನಿ. ಸೊ ಅದನ್ನು ಮಾ ಇದನ್ನು ಮಾಡಿದ್ದೀನಿ ನೋಡಿ. ಅಂದರೆ ಅರಿಶಿನ ಮತ್ತು ಉಪ್ಪನ್ನು ಹಚ್ಚಿಬಿಟ್ಟು ಒಂಚೂರು ಇಟ್ಟಿದ್ದೀನಿ. ಸೊ ಇವಾಗ ಒಂದು ಈರುಳ್ಳಿನ ತೊಗೊಂಡ್ಬಿಟ್ಟು ಎಣ್ಣೆ ಕಾಯಲಿಟ್ಟಿದ್ದೀನಿ. ಎಣ್ಣೆ ಕಾಯೋವರೆಗೂ ಇವಾಗ ಈ ಮಸಾಲೆನ ನಾವು ರುಬ್ಕೊಳ್ಳೋಣ ಬನ್ನಿ. ಮಸಾಲೆಯಲ್ಲಿ ಏನಿಲ್ಲ ಜಾಸ್ತಿ, ಹಸಿ ಕೊಬ್ಬರಿ, ಒಂಚೂರು ಖಡ ಮಸಾಲೆ ಐತೆ ನೋಡಿ. ಅಂದರೆ ಕಲ್ ಇದು ಪುಟಾಣಿ ಮತ್ತು ದಾಲ್ಚಿನ್ನಿ ಲವಂಗ ಐತೆ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಒಂಚೂರು ಒಂದು ಟೊಮ್ಯಾಟೊ ಐತೆ. ಇದರಲ್ಲಿ ನಾನು ಅಲ್ಲನ ಹಾಕಿದ್ದೀನಿ, ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಕೂಡ ತಂದಿದ್ದಾರೆ, ಆದರೂ ನಾನು ಹಸಿ ಅಲ್ಲನ ಹಾಕಿದ್ದೀನಿ ನೋಡಿ. ಅಂದರೆ ತುಂಬ ಚೆನ್ನಾಗಾಗುತ್ತೆ ಅದು. ಫಸ್ಟಿಗೆ ನಾನು ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಕೊ ಇದು ಕೊಬ್ಬರಿನ ಹಾಕ್ತಾಯಿದ್ದೀನಿ, ಅದ್ರ ಮೇಲೆ ಹಸಿ ಅಲ್ಲನ ಹಾಕ್ತಾಯಿದ್ದೀನಿ ನೋಡಿ. ಸೊ ಒಂದೆರಡು ಇದು ಪಲಾವ್ ಎಲೆನ ತೊಗೊಂಡಿದ್ದೀನಿ, ಕೊತ್ತಂಬರಿ, ಹಾಗೆ ನಾವು ಏನು ಮಸಾಲೆಗಳನ್ನು ಇಟ್ಟಿದ್ದೀವಿ ನೋಡಿ ಅವತ್ರನ್ನೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಏನು ಮಾಡಬೇಕು ಅಂದರೆ ಮಸಾಲೆಗಳು ತುಂಬ ಅಂದರೆ ತುಂಬ ನುಣ್ಣಗೆ ರುಬ್ಕೋಬೇಕು, ಬಾಯಲ್ಲಿ ಅದು ಹತ್ತಲೇಬಾರ್ದು ನೋಡಿ. ಸಾಂಬಾರೆಲ್ಲ ಅಂದರೆ ಸಾರೆಲ್ಲ ಮಾಡಿದ್ರೆ ಅದು ನಮ್ಮ ಬಾಯಿಗೆಲ್ಲ ಹತ್ತಬಾರ್ದು, ಆ ರೀತಿ ಮಾಡಬೇಕು. ಮೇಲ್ಗಡೆ ನೋಡಿ ನಾನು ಕೊತ್ತಂಬರಿ ಚೂರು ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕಂದರೆ ತುಂಬ ಚ ನಾನ್ ವೆಜ್ ಊಟದಲ್ಲಿ ಅಂದರೆ ನಾವು ನಾನ್ ವೆಜ್ ಏನಾದರೂ ಮಾಡ್ತಿದ್ರೆ ಕೊತ್ತಂಬರಿ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿ ಸ್ಮೆಲ್ಲು ಮತ್ತು ರುಚಿ ಕೂಡ ಬರುತ್ತೆ. ಸೊ ಈ ಕಡೆ ಎಣ್ಣೆ ಕಾದಿದೆ, ಪಾತ್ರೆನ <laughs> ಇಗ್ನೋರ್ ಮಾಡಿ, ಯಾಕಂದರೆ ಇವತ್ತು ಜಾಸ್ತಿ ಮಾಡ್ತಾಯಿದ್ದೀನಿ, ಹಾಗಾಗಿ ದೊಡ್ಡ ಪಾತ್ರೆನ ತೊಗೊಂಡಿದ್ದೀನಿ. ಎಣ್ಣೆ ಕಾದಿದೆ, ಅದಕ್ಕೆ ಈರುಳ್ಳಿನ ಹಾಕಿದ್ದೀನಿ ನೋಡಿ. ಈರುಳ್ಳಿ ಹಾಕಿಬಿಟ್ಟು ಅದಕ್ಕೆ ಅದು ಕೆಂಪಾಗೋವರೆಗೂ ಫ್ರೈ ಮಾಡ್ತೀನಿ. ಆಮೇಲೆ ಅದಕ್ಕೆ ಹಸಿ ಅಲ್ಲ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇರುತ್ತೆ ನೋಡಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಅವೆರಡೂ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಚಿಕನನ್ನು ಸೇರಿಸ್ಕೋಬೇಕು ನೋಡಿ. ಇವಾಗ ಫ್ರೈ ಮಾಡೋಣ ಚೆನ್ನಾಗಿ ಅದನ್ನು. ಸೊ ಈ ರೀತಿ ಈ ರೀತಿ ಫ್ರೈ ಮಾಡಬೇಕು. ಇದು ಈ ಪಾತ್ರೆಯನ್ನು ನಾನು ಏನಕ್ಕೆ ಇಟ್ಟಿದ್ದೀನಿ ಅಂದರೆ, ಇವಾಗ ನಮ್ಮ ಮನೇಲೇ ನಾವು ವಾರಿಗೆತ್ತಿಯರು ನಾಲ್ಕು ಜನ ಇದ್ದೀವಿ. ಸೊ ನಮ್ಮ ಮನೇಲಿ ಏನಾದರೂ ಈ ರೀತಿ ನಾನ್ ವೆಜ್ ಊಟ ಎಲ್ಲ ಆಯಿತು ಅಂದರೆ ಉಳಿದ ಮೂರು ಜನಕ್ಕೂ ನಾನು ಇಲ್ಲಿ ಸಾರು ಏನೇನು ಮಾಡ್ತೀನಿ ನೋಡಿ ಅದನ್ನೆಲ್ಲನೂ ಹಾಕ್ಕೊಡ್ತೀನಿ. ಹಾಗಾಗಿ ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ. ಅದು ಒಂಚೂರು ಹಳೇದೈತೆ. ಇವಾಗ ಚಿಕನು ಸೇರಿಸ್ಕೊಂಡಿದ್ದೀನಿ ನೋಡಿ, ಅದಕ್ಕೆ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಮೇಲ್ಗಡೆ ಕೊತ್ತಂಬರಿ ಉದುರಿಸ್ಬಿಟ್ಟು ಅದನ್ನು ಕುದಿಸ್ಕೋಬೇಕು ಫಸ್ಟಿಗೆ. ಎಲ್ಲರೂ ಹೆಂಗೆ ಮಾಡ್ತಾರೆ ಅಂದರೆ ಕರಿ ಮತ್ತು ಇದು ಏನಾದರೂ ಇದು ಚಿಕನ್ ಫ್ರೈ ಮಾಡಬೇಕಾದ್ರೆ ಹಸಿದೇ ಹಾಕ್ತಾರೆ, ಆದರೆ ನಾವೆಲ್ಲ ಹಾಕಲ್ಲ. ಈ ರೀತಿ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗೈತೆ ಅದು. ಅದರಲ್ಲಿ ಒಂದು ಇದು ಕಾಣಲ್ಲ, ಅಷ್ಟು ಸಣ್ಣಗಾಗಿ ನಾನು ಮಸಾಲೆನ ರುಬ್ಕೊಂಡಿದ್ದೀನಿ. ಈ ಕಡೆ ಈ ಚಿಕನನ್ನು ನೋಡಿ, ಇದು ತುಂಬಾ ಅಂದರೆ ಹೊತ್ತೇನು ತೊಗೊಳ್ಳಲ್ಲ. ಅದಕ್ಕೆ ನಾನು ಅರಿಶಿನ ಏನಕ್ಕೆ ಸೇರಿಸ್ಬಿಟ್ಟು ಇಟ್ಟಿದ್ದೆ ಅಂದರೆ ಅದು ಕುದ್ರೆ ಜಾಸ್ತಿ ಕುದಿಯಲ್ಲ ಅದು. ಅಂದರೆ ಇಟ್ಬಿಟ್ರೆ ಅದು ಕುದ್ಬಿಟ್ಟು ಅದೆಲ್ಲ ಬಿಚ್ಕೊಳತ್ತಲ್ಲ, ಹಂಗೆ ಬಿಚ್ಕೊಳ್ಳಲ್ಲ ನೋಡಿ. ಅರಿಶಿನ ಹಚ್ಬಿಟ್ರೆ ಕುದಿಯಲ್ಲ ಅದು. ಹಾಗಾಗಿ ಆ ಕಡೆ ನಾನು ಒಂದು ಪಾತ್ರೆನ ಇಟ್ಬಿಟ್ಟು ನೀರು ಕಾಯಲು ಇಟ್ಟಿದ್ದೀನಿ. ನೀರು ಏನಕ್ಕಂದರೆ ಇದು ಫ್ರೈ ಆಯಿತು ಅಂದರೆ ಚಿಕನು, ಅದರಲ್ಲಿ ನಾವು ನೀರನ್ನು ಹಾಕಬೇಕಾಗತ್ತೆ. ಅದು ಕಾಸಿರೋ ನೀರಾದರೆ ತುಂಬ ಒಳ್ಳೆಯದು, ಅಂದರೆ ತುಂಬ ಚೆನ್ನಾಗತ್ತೈತೆ. ಹಸಿ ನೀರು ಹಾಕಬಾರ್ದು. ಈ ರೀತಿ ನೋಡಿ ನೀರನ್ನು ನಾನು ಇದರ ಒಳಗಡೆ ಸೇರಿಸ್ಕೋತಾ ಇದ್ದೀನಿ. ಸೇರಿಸ್ಕೊಂಡ್ಮೇಲೆ ಈ ರೀತಿ ಕಾಣ್ತಾ ಇದೆ ನೋಡಿ. ಸೊ ನಾವು ಇದರಲ್ಲಿ ಚಿಕನ್ ಫ್ರೈ ಅಂದರೆ ಚಿಕನ್ ಸುಕ್ಕ ಏನು ಮಾಡ್ತೀವಿ ನೋಡಿ, ಇದ್ರ ಒಳಗಡೆಯಿಂದ ನಾವು ಪೀಸನ್ನು ತಗೋಬೇಕು. ನಾವು ಈ ರೀತಿ ಮಾಡ್ತೀವಿ, ನೀವು ಯಾವ ರೀತಿ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಅದ್ರ ಒಳಗಡೆ ಇರೋ ಪೀಸೆಲ್ಲ ನಾನು ಒಂದು ಕಡೆ ತಗೊಂಡಿದ್ದೀನಿ. ಇದು ನೋಡಿ ಬಿರಿಯಾನಿಗೆ ಅಂತ ನೂರು ರೂಪಾಯಿ ಕೆ ಜಿ ಅನ್ ಅನಿಸುತ್ತೆ ಅದು, ಅಕ್ಕಿನ ತಂದಿದ್ದರು. ಸೊ ಈ ಕಡೆ ನಾನು ಒಂದು ಪಾತ್ರೆನ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಮಸಾಲೆನ ಹಾಕ್ತೀನಿ ನೋಡಿ. ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತೀನಿ. ಹೋಗೋವರೆಗೂ ಫ್ರೈ ಮಾಡಬೇಕು. ಇದು ನಾನು ಸಾರಿಗೆ ಅಂದರೆ ಸಾಂಬಾರಿಗೆ ಏನಿದೆ ಇದರಲ್ಲಿ ಅಚ್ಚ ಖಾರದ ಪುಡಿ ಹಾಕಿಬಿಟ್ಟು ಸೇರಿಸ್ತೀನಿ. ಸಾಂಬಾರು ಒಳಗಡೆ ಇರೋ ಇದನ್ನು ನಾನು ತೆಗಿಯಲ್ಲ, ಈ ರೀತಿಯೇ ಮಾಡೋದು ನಾನು. ಯಾಕಂದರೆ ಅದನ್ನು ತೆಗೆದ್ಬಿಟ್ಟು ಅದರೊಳಗಡೆ ಫೋನ್ಗೆ ಎಲ್ಲ ಹೊಡೆದ್ಬಿಟ್ಟು ಇದು ಆಗತ್ತೆ ಅಂತ ಹೇಳಿಬಿಟ್ಟು ತುಂಬ ಹೊತ್ತು ಹಿಡಿಯುತ್ತೆ. ಅದು ತನ್ನ ಪಾಡಿಗೆ ತಾನು ಕುದೀತಿರುತ್ತೆ. ಇದು ಏನು ಮಾಡೋದು, ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಈ ರೀತಿ ಐಡ್ಯಾ ಮಾಡ್ತೀನಿ ನೋಡಿ ನಾನು. ತೋ ಸೊ ಅದು ಏನಾಗುತ್ತೆ ಅಂದರೆ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ನಾವೇನು ಮಸಾಲೆ ಖಾರ ಮಾಡಿರ್ತೀವಿ ನೋಡಿ, ಅಂದರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಆಲ್ಮೋಸ್ಟ್ ಎಲ್ಲರೂ ಎಲ್ಲರ ಮನೆಯಲ್ಲೂ ಇರುತ್ತೆ ಅದು. ಖಾರದಲ್ಲಿ ಎಲ್ಲ ಮಸಾಲೆಗಳನ್ನು ಸೇರಿಸ್ಬಿಟ್ಟು ಮೆಣಸಿನ್ಕಾಯಲ್ಲಿ ಖಾರನ ಮಾಡಿರ್ತೀವಿ. ಇದು ಮಸಾಲೆ ಖಾರ, ಅಚ್ಚ ಖಾರದ ಪುಡಿ ಅಂತೀರಲ್ಲ ಅದು ಇದು. ಸೊ ಇದನ್ನು ನಾವು ಫ್ರೈ ಮಾಡ್ತಾಯಿದ್ದೀವಿ ನೋಡಿ. ಎಲ್ಲನೂ ಸೇರಿಸ್ಕೊಂಡ್ಬಿಟ್ಟು ಸಾಂಬಾರು ಏನಿದೆ ಅದಕ್ಕೆ ನಾನು ಸೇರಿಸ್ತೀನಿ ನೋಡಿ, ಯಾವ ರೀತಿ ಸಾರು ಆಗತ್ತೆ ಅಂತ ಅದು. ಸೊ ತುಂಬ ಚೆನ್ನಾಗಿ ಆಗುತ್ತೆ. ಈ ರೀತಿ ಕೂಡ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಎಲ್ಲರೂ. ನೋಡ್ತಿರ್ಬೋದು ನೀವು ಯಾವ ರೀತಿ ಆಗಿದೆ ಸಾರು ಅಂತ. ಸೊ ನಮಗಂತೂ ಈ ರೀತಿ ಮಾಡೇ ಮಾಡ್ತೀವಿ, ಯಾಕಂದರೆ ಜಾಸ್ತಿ ಮಸಾಲೆಗಳೇನು ಯೂಸ್ ಮಾಡಲ್ಲ ನಾವು. ಇದು ಬಂದುಬಿಟ್ಟು ಚಿಕನ್ ಮಸಾಲ ಐತೆ.
ಚಿಕನ್ ಮಸಾಲ ಪುಡಿನ ಒಂದು ಪುಡಿ ಎಲ್ಲನೂ ಸೇರಿಸ್ಕೋತಾ ಇದ್ದೀನಿ ನೋಡಿ, ಸೇರಿಸ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ಇವಾಗ ಒಂದು ಜಾರ್ ಇರುತ್ತಲ್ಲ, ಅದರದಿಂದ ನಾನು ಇದನ್ನು ಸ್ಪೂನಿಂದ ಎಲ್ಲನೂ ಸೇರಿಸ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೂ ತನ್ನ ಪಾಡಿಗೆ ತಾನು ಕುದಿಯುತ್ತೆ. ನಾನು ಅಷ್ಟರಲ್ಲಿ ಆ ಕಡೆ ನಾನು ಇದು ಮಾಡಬೇಕಲ್ಲ, ಚಿಕನ್ ಫ್ರೈ ಮಾಡಬೇಕು. ಸೊ ಕುದಿರೋ ಅಂದರೆ ಬೆಂದಿರೋ ಚಿಕನ್ನನ್ನು ತೊಗೊಂಡ್ಬಿಟ್ಟು ಫ್ರೈ ಮಾಡೋದು ಯಾವಾಗಲೂ. ಹಸಿದು ಹಾಕಿದ್ರೆ ಅದು ಏನೂ ಚೆನ್ನಾಗಿರಲ್ಲ. ಹಾಗಾಗಿ ಇವಾಗ ನೋಡ್ತಿರ್ಬೋದು, ನಾನು ಈ ಕಡೆ ಕೂಡ ಮಸಾಲೆಯನ್ನು ಏನು ರುಬ್ಕೊಂಡಿದ್ದೀನಿ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಅಂದರೆ ಹಸಿ ತೆಂಗಿನ ತುರಿ ಇದ್ದರೆ ಚೆನ್ನಾಗಿರುತ್ತೆ ನೋಡಿ, ಅದರಿಂದ ಕೂಡ ಸ್ವಾದ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಫ್ರೈಯನ್ನು ಮಾಡ್ಕೋಬೇಕು ಎಣ್ಣೆ ಬಿಡೋವರೆಗೂ. ಅದರಲ್ಲಿ ಸಾರು ಏನು ಇದು ಕುದೀತಾ ಇದೆ ನೋಡಿ, ಅದರಲ್ಲಿ ಒಂಚೂರು ಕೊತ್ತಂಬರಿನ ಹಾಕಿದೆ. ಇದರಲ್ಲಿ ಕೂಡ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀವಿ. ಹೇಳಿ ಕೇಳಿ ನಾವು ಉತ್ತರ ಕರ್ನಾಟಕ ಮಂದಿ ಖಾರ ತುಂಬ ಜಾಸ್ತಿ ತಿಂತೀವಿ. ಹಾಗಾಗಿ ನಾವೇನು ಮಾಡ್ತಾಯಿದ್ದೀನಿ ಅಂದರೆ ಅದರಲ್ಲಿ ಕೂಡ ಖಾರ ಹಾಕ್ಬಿಟ್ಟು ಚಿಕನ್ನು ಫ್ರೈಯನ್ನು ಈ ರೀತಿ ಮಾಡಿದ್ದೀನಿ, ಗಿರ್ವಿ ಥರನೇ. ನನ್ನ ಮಗನಿಗೆ ತುಂಬ ಇಷ್ಟ ಆಗುತ್ತೆ ಅದು. ಸೊ ಹಾಗಾಗಿ ನೋಡ್ತಿರ್ಬೋದು ನೀವು. ಈ ಕಡೆ ನಾನು ಬಿರಿಯಾನಿ ಮಾಡೋಕ್ಕೆ ಆ ಕುಕ್ಕರನ್ನು ಇಟ್ಟಿದ್ದೀನಿ ನೋಡಿ. ಅದರ ಒಳಗಡೆ ಇವಾಗ ಅದರದ್ದು ಸಪ್ರೇಟಾಗಿ ಅದು ಕುದೀತಾ ಐತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಸೊ ಹೆಂಗೆ ಅನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇವಾಗ ನಾನು ರಾಯ್ತ ಮಾಡ್ಕೋತಾ ಇದ್ದೀನಿ ನೋಡಿ, ಬಿರಿಯಾನಿ ಜೊತೆ ಹಂಚ್ಕೊಳ್ಳೋಕ್ಕೆ. ಸೊ ಇಷ್ಟೇ ಸಾಮಗ್ರಿ ಹಾಕ್ತಾ ಇರೋದು. ಅಂದರೆ ನಮ್ಮಲ್ಲಿ ಸೌತೆಕಾಯಿನೂ ಆ್ಯಡ್ ಮಾಡಬೇಕು, ಸೌತೆಕಾಯಿ ಮತ್ತು ಗಜ್ರಿಕಾಯಿ ಎಲ್ಲ ಅದನ್ನು ಆ್ಯಡ್ ಮಾಡ್ತಾಯಿಲ್ಲ, ಯಾಕಂದರೆ ನಮ್ಮ ಮಕ್ಕಳು ತಿನ್ನಲ್ಲ. ಸೊ ಅದಕ್ಕಾಗಿ ನಾನು ಇಷ್ಟೇ ನಾಲ್ಕೇ ಸಾಮಗ್ರಿನ ಆ್ಯಡ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಮೊಸರು ಒಳಗಡೆ ಟೊಮೆಟೊ, ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಈ ರೀತಿ ಮಿಕ್ಸಪ್ ಮಾಡಿದ್ದೀನಿ. ಮೇಲ್ಗಡೆ ಒಂಚೂರು ಅಚ್ಚ ಖಾರದ ಪುಡಿನ ಹಾಕ್ಸಿದ್ದೀನಿ ನೋಡಿ. ಇವಾಗ ನನ್ನ ಮಕ್ಕಳಂತೂ ಎಂಜಾಯ್ ಮಾಡಿಬಿಟ್ಟು ತಿಂತಿದ್ದಾರೆ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಯಾಕಂದರೆ ಆಹಾ ನಿಮ್ಮದು ಒಂದೊಂದು ಸಪೋರ್ಟನ್ನು ತುಂಬ ಮುಖ್ಯ ಆಗುತ್ತೆ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಬಾಯ್ ಬಾಯ್ ಫ್ರೆಂಡ್ಸ್, ಬಾಯ್.